ಬೆಂಗಳೂರು, ಇದು ನಮ್ಮ ಬೆಂಗಳೂರು, ಬೃಹತ್ ಬೆಂಗಳೂರು ಅಂತ ಹೆಸರುವಾಸಿಯಾಗಿದೆ. ಬೆಂಗಳೂರು ಒಂದು ಕನಸುಗಳ ನಗರಿ ಕೂಡ ಹೌದು. ಎಷ್ಟೋ ಜನ ಬದುಕಿಗೆ ಬೇಕಾದ ಅವಕಾಶಗಳನ್ನು ಸಾಗರನೇ ಕೊಟ್ಟಿದೆ ನಮ್ಮ ಬೆಂಗಳೂರು. ಇಲ್ಲಿ ಖಾಲಿ ಕೈಯಲ್ಲಿ ಬಂದು ಕೋಟಿ ಗಳಿಸಿದವರು ಇದ್ದಾರೆ, ಹಾಗೆ ಖಾಲಿ ಕೈಯಲ್ಲಿ ಊರಿಗೆ ಮರಳಿದವರು ಎಷ್ಟೋ ಜನ ಇದ್ದಾರೆ. ಅಂಥ ಅವಕಾಶ ಕೊಟ್ಟಿದೆ ಈ ಬೆಂಗಳೂರು. ಹಲವರು ಗೆದ್ದು ಜೀವನದಲ್ಲಿ ಮುನ್ನಡೆದಿದ್ದಾರೆ, ಇನ್ನೂ ಕೆಲವರು ಸೋತು ಮರಳಿದ್ದಾರೆ. ಎರಡೂ ಕೂಡ ಉಂಟು. ಹಳ್ಳಿಯಲ್ಲಿ ಹುಟ್ಟಿ ಬೆಳೆದ ಅದೆಷ್ಟೋ ಯುವಕರು ಹೆಣ್ಣು ಮಕ್ಕಳ ಹಾಗೆ ಮದುವೆಯ ನಂತರ ತವರು ಮನೆನ ಬಿಟ್ಟು ಗಂಡನ ಮನೆ ಸೇರೋ ಹಾಗೆ ಎಷ್ಟೋ ಜನ ಯುವಕರು ಹಳ್ಳಿನ ತೊರೆದು ಸಿಟಿನ ಸೇರಿದ್ದಾರೆ. ಈ ಪಟ್ಟಣದಲ್ಲಿ ಎಷ್ಟೋ ಜನಕ್ಕೆ ಬದುಕೋಕ್ಕೆ ಅವಕಾಶನ ಕೊಟ್ಟಿದೆ ಈ ಬೆಂಗಳೂರು. ಬದುಕಲ್ಲೇ ಹತಾಶರಾದ ಮತ್ತೆಷ್ಟೋ ಜನ ಬದುಕಿಗೆ ಬಂಡಿ ಸಾಕ್ತಿದೆ ಎಷ್ಟೋ ಈ ಉದ್ಯಾನ ನಗರಿ ಬೆಂಗಳೂರು. ಇಲ್ಲಿ ಹಣ ಹೊಂದಿದವರಿಗೊಂದು ಐಷಾರಾಮಿ ಜೀವನನೂ ಕೊಡುತ್ತೆ, ಹಣ ಹಿಂದೆ ಬಿದ್ದವರಿಗೊಂದು ಶ್ರಮದ ಲೋಕನೂ ಕೂಡ ಕೊಡುತ್ತೆ. ಆಟೋ ಕ್ಯಾಬ್ ಡ್ರೈವರ್ಸ್ಗೆ, ಡೆಲಿವರಿ ಹುಡುಗರಿಗೆ ಬದುಕು ನಡೀತಾ ಇರೋ ಗಾಲಿ ಉರುಳಿದಂತೆ IT BT sales ಎಂಪ್ಲಾಯೀಸ್ಗಳಿಗೆ ನಿಮಿಷಕ್ಕೆ ಬೆಲೆ ಕೊಟ್ಟು ದುಡಿಯೋದು ಇಲ್ಲಿ ಅವಕಾಶ ಇದೆ. ಸಮಯ ಸದ್ದಿಲ್ಲದೆ ಓಡ್ತಾನೆ ಇರುತ್ತೆ. ಈ ಟ್ರಾಫಿಕ್ಗಳಲ್ಲಿ ಹಣಕ್ಕಂತೂ ಬೆಲೆ ಇಲ್ಲ, ಬೇಕಾದ್ದು ಸಿಗುತ್ತೆ ಬೆರಳಂಚಲ್ಲಿ. ಇದಿಷ್ಟು ಬೆಂಗಳೂರಿನಲ್ಲಿ ಬದುಕ್ತಾ ಇರೋರ ಕತೆ. ಆದರೆ ಇಲ್ಲಿಯೇ ಬದುಕುತ್ತಾ ಬೆಂಗಳೂರನ್ನು ತೆಗಳುತ್ತಾ ಪರರಾಜ್ಯದವರ ಕಥೆಯೇ ಬೇರೆ ಇದೆ. ಇವರ್ಯಾರೂ ನಮ್ಮವರಲ್ಲ, ಉದ್ಯೋಗವನ್ನು ಅರಸಿ ಇಲ್ಲಿಗೆ ಬಂದಂಥವರು. ಆದರೆ ಒಂದು ನೆನಪಿರಲಿ, ಇವ್ರ್ಯಾರು ಬಂದು ಬೆಂಗಳೂರನ್ನು ಬೆಳೆಸಿದವರಲ್ಲ, ಬೆಳೆದ ಬೆಂಗಳೂರಿಗೆ ಬಂದು ಸೇರಿದವರು ಅಷ್ಟೇ. ನಮ್ಮ ಬದುಕಿಗಾಗಿ ಗೌರವ, ಕೃತಜ್ಞತೆ ಇರಲಿ ಸ್ವಲ್ಪ. ಹುಟ್ಟಿದ ಊರಿನ ಬಗ್ಗೆ, ಮೆಟ್ಟಿದ ಮಣ್ಣಿನ ಬಗ್ಗೆ. ಇಲ್ಲೇ ಬದುಕ್ತಾ ಇದ್ದೀವಿ ಅಂದರೆ ಕನ್ನಡಕ್ಕೆ ಮರ್ಯಾದೆನ ಕೊಡಿ, ಕನ್ನಡನ ಬೆಳೆಸಿ, ಕನ್ನಡನ ಉಳಿಸಿ, ಬೆಂಗಳೂರಿಗೆ ರೆಸ್ಪೆಕ್ಟನ್ನು ಮಾಡಿ. 1537ರಲ್ಲಿ ಕಟ್ಟಿದ್ರು ಕೆಂಪೇಗೌಡರು ಈ ಬೆಂಗಳೂರನ್ನು. ಆವಾಗ ಯಾರ ಅವಶ್ಯಕತೆಯೂ ಬೇಕಾಗಿರಲಿಲ್ಲ ಬೆಂಗಳೂರಿಗೆ. ಈ ಊರನ್ನು ಅಂದು ಅವರು ಯಾರನ್ನೂ ಅವಲಂಬಿಸಿರಲಿಲ್ಲ. ನಿಮ್ಮನ್ನೇನಾದರೂ ಅವಲಂಬಿಸಿತಾ, ನಮ್ಮನ್ನೇನಾದರೂ ಅವಲಂಬಿಸಿತಾ? ಬೆಂಗಳೂರು ಯಾರನ್ನೂ ಅವಲಂಬಿಸಿಲ್ಲ. ಬೆಂಗಳೂರನ್ನು ಕಟ್ಟಿದ್ದು ಕೆಂಪೇಗೌಡರು 1537ರಲ್ಲಿ. ಬೆಂಗಳೂರಿಗೆ ಕನಸುಗಳ ನಗರಿಯಾಗಿದೆ. ಬೆಂಗಳೂರು ಯಾರ ಮೇಲೇನೂ ಅವಲಂಬನೆ ಆಗಿಲ್ಲ. ಬೆಂಗಳೂರು ಅದರದೇ ಆದಂಥ ಒಂದು ಸ್ಥಾನಮಾನನ ಹೊಂದಿದೆ. ಇಲ್ಲಿಯೇ ಇದ್ದು ಇಲ್ಲಿಯೇ ಬದುಕುತ್ತಿರೋವಂಥವ್ರಿಗೆ ಸ್ವಲ್ಪ ಕನ್ನಡನ ರೆಸ್ಪೆಕ್ಟ್ ಮಾಡಿ, ಸ್ವಲ್ಪ ಅಲ್ಲ ಪೂರ್ತಿನೇ ಮಾಡಿ.
ಉದ್ಯಾನ ನಗರಿ ಬೆಂಗಳೂರು ಕನಸುಗಳ ನಗರ. ಸುಮಾರು ಜನಕ್ಕೆ ಬದುಕನ್ನು ಕೊಟ್ಟಿದೆ. ಸುಮಾರು ಜನ ವಾಪಸ್ಸು ಖಾಲಿ ಕೈಯಲ್ಲಿ ವಾಪಸ್ ಊರಿಗೆ ಹೋಗಿರೋದು ಉಂಟು. ಆದರೆ ಸಾವಿರಾರು ಜನಕ್ಕೆ ಬದುಕಿಗೆ, ಹೊಸ ಬದುಕಿಗೆ ಒಂದು ಅರ್ಥನ ಕೊಟ್ಟಿದೆ, ದಾರಿದೀಪನ ತೋರಿಸಿದೆ. ಆದರೆ ಬದುಕೋರಿಗೆ ಅವ್ರದ್ದೇ ಆಗಿರುವಂಥ ರೀತಿ ಬದುಕೋದು ಅದು ಅವ್ರಿಗೆ ಸೇರತಕ್ಕದ್ದು. ಯಾಕಂದರೆ ಇಲ್ಲಿ ಸಮಾನವಾದ ಅವಕಾಶವೂ ಇದೆ, ಗೆಲ್ಲಕ್ಕೂ ಸಮಾನವಾದಂಥ ಅವಕಾಶ ಇದೆ, ಸೋಲಕ್ಕೂ ಸಮಾನವಾದಂಥ ಅವಕಾಶ ಇದೆ. ಆ ಅವಕಾಶನ ನಾವು ಯಾವ ಕಡೆಗೆ ಹೋಗ್ತೀವಿ ಅನ್ನೋದು ಜೀವನದಲ್ಲಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಬೆಂಗಳೂರು ಸ್ವಚ್ಛ ನಗರಿ, ಬೃಹತ್ ಬೆಂಗಳೂರು ಕನಸುಗಳ ನಗರಿ ಕೂಡ ಹೌದು. ಇಲ್ಲಿ ಯಾರೂ ಖಾಲಿ ಕೈಯಲ್ಲಿ ವಾಪಸ್ ಹೋಗೋ ಥರ ಇಲ್ಲ. ನಾವು ನಾವು ಮಾಡಿದಂಥ ಕೆಲಸ ಕಾರ್ಯಗಳಿಂದ ನಾವು ವಾಪಸ್ ಹೋಗ್ಬೋದು ಅಷ್ಟೇ. ಸುಮಾರು ಜನಕ್ಕೆ ಜೀವನ ಕೊಟ್ಟಿದೆ, ಸುಮಾರು ಜನಕ್ಕೆ ಅವಕಾಶನ ಕೊಟ್ಟಿದೆ. ಹಲವರು ಗೆದ್ದು ಮುನ್ನಡೆದಿದ್ದಾರೆ, ಇನ್ನು ಹಲವರು ಸೋತು ಹಿಂದುಳಿದಿದ್ದಾರೆ ಅಷ್ಟೆ. ಜೈ ಕರ್ನಾಟಕ ಮಾತೆ.
ಉದ್ಯೋಗವನ್ನು ಅರಸಿ ಬಂದವರು ಇಲ್ಲಿಗೆ ನೀವುಗಳಾಗಿದ್ದೀರ. ಆದರೆ ಒಂದು ನೆನಪಿರಲಿ, ನೀವ್ಯಾರೂ ಬಂದು ಬೆಂಗಳೂರನ್ನು ಬೆಳೆಸಿದವರಲ್ಲ, ಬೆಳೆದ ಬೆಂಗಳೂರಿಗೆ ಬಂದು ಸೇರಿದವರು ಅಷ್ಟೇ. ನಿಮ್ಮ ಬದುಕಿಗಾಗಿ ಗೌರವ, ಕೃತಜ್ಞತೆ ಇರಲಿ ಸ್ವಲ್ಪ. ಹುಟ್ಟಿದ ಊರಿನ ಬಗ್ಗೆ, ಮೆಟ್ಟಿದ ಮಣ್ಣಿನ ಬಗ್ಗೆ ನೆನಪಿರಲಿ. ಬೃಹತ್ ಬೆಂಗಳೂರು ಇದು ಕನಸುಗಳ ನಗರಿ. ಬೆಳೆದ ಬೆಂಗಳೂರಿಗೆ ನೀವೆಲ್ಲ ಬಂದು ಸೇರಿದ್ದೀರಾ. ನೀವೆಲ್ಲ ಬಂದು ಸೇರಿದ ಮೇಲೆ ಬೆಂಗಳೂರು ಬೆಳೆದಿಲ್ಲ, ಬೆಳೆದಿರೋ ಬೆಂಗಳೂರಿಗೆ ನೀವು ಬಂದು ಸೇರಿದ್ದೀರಾ. ಕೃತಜ್ಞತೆ ಇರಲಿ ನಿಮಗೂ ಸ್ವಲ್ಪ, ಹುಟ್ಟಿದ ಊರಿನ ಬಗ್ಗೆ, ಮೆಟ್ಟಿದ ಮಣ್ಣಿನ ಬಗ್ಗೆ.
ಎಲ್ಲರಿಗೂ ಒಳ್ಳೆಯದಾಗಲಿ.